ಒಬ್ಬಟ್ಟು ಇದಾವೆ ಇನ್ನೊಂದೆರಡು?
ಹ್ಞೂ, ಇದಾವೆ. ಕಾಯಿ ರಸ ರುಬ್ತೈತೆ ಅದೃಷ್ಟಮ್ಮ ಉಣ್ಮಂತೆ. ಚೆನ್ನಾಗಿದ್ವಲ್ಲ ಒಬ್ಬಟ್ಟು ರಾತ್ರಿ ಮಾಡ್ದವು.
ಹ್ಞೂ, ಚೆನ್ನಾಗಿದ್ವಮ್ಮ. ನಾನೊಂದು ಮೂರು ತಿಂದೆ ರಾತ್ರಿ, ಅನ್ನನೇ ಉಂಬ್ಲಿಲ್ಲ. ಒಂದು ಮೂರು ಒಬ್ಬಟ್ಟು ತಿಂದು ಮನಿಕೊಂಡೆ. ಇವಾಗ ಒಂದು ಎರಡು ತಿಂತೀನಿ ಹೇಳು. ಹ್ಞೂ, ಉಂಡ್ರಿ ನೀವು ಒತ್ತು ಬಟ್ಟೆನೆ. ಹ್ಞೂ, ದೀಪ ಮೆಲ್ಗೋತು.
ಇದ್ದಾಳೆ, ಕಾಯಿ ತುರ್ ಕೊಡ್ತಾ ಇದ್ದಾಳೆ, ಅವ್ರ ಅತ್ತಿಗೆ ಹೆಲ್ಪ್ ಮಾಡ್ತಾ ಇದ್ದಾಳೆ.
ಹಿಂಗೆ ಹೊಂದಾಣಿಕೆಯಿಂದನ ಮಾಡ್ಕೊಂಡು ಹೋದ್ರೆ ಯಾವುದೂ ಇರಲ್ಲ. ಹೆಂಗಾತ ನಮ್ಮ ದೀಪಮ್ಮನು ಹೊಂದ್ಕೊಂಡು ನೀನು ಹೊಂದ್ಕೊಂಡು ಮನೆಯಾಗೆ ನೋಡು, ರಾತ್ರಿ ಎಲ್ಲರೂ ಸೇರ್ಕೊಂಡು ಈಗ ಒಬ್ಬಟ್ಟು ಮಾಡಿ ಎಲ್ಲಾರು ಒಟ್ಟಿಗೆ ಕೂತ್ಕೊಂಡು ಉಂಡ್ರೆ ಎಷ್ಟೊಂಥರ ನೆಮ್ಮದಿ. ಎಲ್ಲಾರು ರಾತ್ರಿ ನೋಡಿ ಜೊತೆಗೆ ಉಂಬತ್ಕೆ ಏನೋ ಒಂಥರ ಚೆನ್ನಾಗಿತ್ತು.
ನಂಗೂ ಭಾಳ ಖುಷಿ ಆತ್ ಕಣಪ್ಪ. ರಾತ್ರಿ ಎಲ್ಲಾರು ನಾವು ಒಬ್ಬಟ್ಟು ಮಾಡಿ ಎಲ್ಲಾರು ಒಂದೇ ಸತಿ ಕುಕ್ಕೊಂಡು ಉಂಡು, ಎಲ್ಲಾರು ವಾರ ಕುಕ್ಕೊಂಡು ಎಲ್ಲ ಅಡ್ಕೆ ಹಾಕೊಂಡು ಮಾತಾಡ್ಕೊಂಡು ಒಂಥರ ಚೆನ್ನಾಗಿತ್ತು. ಹಿಂಗಿರ್ಬೇಕು ಜೀವನ ಅಂದರೆ, ನೆಮ್ಮದಿ ಇರಬೇಕು. ಜೀವನದಾಗೆ ನೆಮ್ಮದಿ ಇದ್ರೇನೆ ಒಂಥರ ಚಂದ ಅಲ್ಲ. ಇವಾಗ ನಾನು ದೀಪ ಮದುವೆ ವಿಷಯ ಮಾತಾಡೋಣ ಅಂತ ಬಂದೆ. ಋತುರಜ್ಜಿ ಫೋನ್ ಮಾಡಿತ್ತು. ಅದಕ್ಕೇ ಸಿಂಪಲಾಗೆ ಹೊರಟಿದ್ದೀವಿ. ನಿಮ್ಮೂರಾಗೆ ಯಾರನ್ನ ಒಂದು ಐದು ಜನ ಕರ್ಕೊಂಬರ್ರಿ. ನಮ್ಮೂರಾಗ ಒಂದು ಐದು ಜನ ಕರ್ಕೊಂಬಂದು ಮದುವೆ ಮಾಡೋಣ ನಿಮ್ಮೂರಿನ ದೇವಸ್ಥಾನ ಅಂತಾಗೆ, ನಮ್ಮೂರ ಬೇಡ ಅಂತ ಹೇಳಿ ಫೋನ್ ಮಾಡಿತ್ತು ಋತುರಜ್ಜಿ.
ಹೌದೇನು? ಯಾಕಂತೆ, ಯಾಕೆ ಹಂಗೆ? ಹಾಂ, ಋತಮ್ಮ ಅಲ್ಲೇ ಐತಲ್ಲ, ಯಾರು ಋತಮ್ಮ ಅಜ್ಜಿ ಫೋನ್ ಮಾಡಿತ್ತೇನು?
ಅದೇ ಋತಮ್ಮರ ಅಮ್ಮಯ್ಯರ ಅಮ್ಮಯ್ಯ. ಹ್ಞೂ, ಲಕ್ಷ್ಮಕ್ಕ ಅಂತ ಎಂ ಬಂದಿತ್ತು. ಅದೇ ಅವನು ಒಳ್ಳೆ ಹುಡುಗ, ಅದೃಷ್ಟ ಗೊತ್ತು. ಸಂತಪ್ಪ ಅಂತೇಳಿ. ಒಂದಿಟ್ಟು ನೋಡಕ್ಕೆ ಚೆನ್ನಾಗಿಲ್ಲ, ಒಟ್ಟಿನಲ್ಲಿ ಒಳ್ಳೆ ಹುಡುಗ. 10-12 ಎಕರೆ ಆಸ್ತಿ ಐತಂತೆ, ಅದಕ್ಕೆ ಚೆನ್ನಾಗಿರ್ತಾರೆ ಅಂತ. ಅದಕ್ಕೆ ಅತ್ತ ಮದುವೆ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಅದಕ್ಕೆ ಇವಾಗ ಫೋನ್ ಮಾಡಿ, ಯಾಕ ಇವಾಗ ಹಿಂಗೈತಿ ಇಲ್ಲಿ ಪರಿಸ್ಥಿತಿ, ಅವ್ರ ದಡಪ್ಪ ಏನೋ ಬೇಡ, ಅವ್ನು ಮದುವೆ ಮಾಡೋದು ಬೇಡ ಅಂತ ಇದು ಮಾಡ್ತಾನೆ, ತಡಿತಾನ ಅವ್ನು ಒಳ್ಳೆನಲ್ಲ ಅವ್ರ ದಡಪ್ಪಯ್ಯ. ಅವನು ಇವಾಗ ಆಸ್ತಿನೇ ಇನ್ನೂ ಹೆಸ್ರಿ ಮಾಡಿಸಿಲ್ಲ, ತಡಿತಾನೆ ಬೇಡ, ಅದಕ್ಕೇನೆ ಸುಮ್ಮನೆ ಅಲ್ಲೇ ಮದುವೆ ಮಾಡ್ಕೊಂಬಂದ್ಬಿಡೋಣ ಜಾಲದೊಳಂದೊಳಗೆ ಹೋಗಿ ಅಂತೇಳಿ ಫೋನ್ ಮಾಡಿತ್ತು. ಆಯ್ರಸ ಆಯ್ತು ಕಣಪ್ಪ, ಬಾ ಊಟ ಮಾಡ್ಬಾ.
ತಡಿಯಮ್ಮ, ಯಾತ ಮಾತಾಡ್ತಿದ್ಲು ನಿಮ್ಮ ಅಮ್ಮಯ್ಯ, ಯಾತ ನಿನ್ನ ಮದುವೆ ವಿಷಯನ?
ಮದುವೆ ಯಮ್ಮ ಸುಮ್ಮನಿರಮ್ಮ. ಇನ್ನೊಂದೆರಡು ದಿನ ಸುಮ್ಮನಿರು, ಒಂದು ತಿಂಗಳು 2 ತಿಂಗಳು ಇರ್ತೀನಿ. ಹೊಸ ಮನೆಗೆ ಬಂದಿದ್ದೀನಿ, ನಮ್ಮ ಅತ್ತಿಗೆ ನಮ್ಮ ಅಣ್ಣನ ಜೊತೆಗೆ ಒಂದು ತಿಂಗಳು 2 ತಿಂಗಳು ಇರಬೇಕು ಅಂತ ಆಸೆ ಆಗ್ತೈತೆ. ಒಂದು ತಿಂಗಳು ಇರ್ತೀನಿ ಬಿಡಮ್ಮ, ಯಾವ ಮದುವೆನೂ ಬೇಡ, ಯಾವುದೋ ಎಂಥದ್ದು ಬೇಡ, ನಮ್ಮ ಮನೆ ಇರುವಂತೆ. ಇವಾಗ ಏನಾನ ಆಗ ಅವನು ನೋಡಕ್ಕೆ ಬಂದಿದ್ನಲ್ಲ ಹುಡುಗ, ಹುಡುಗರ ದೊಡ್ಡಪ್ಪ ಅವ್ನು ಮದುವೆ ಮಾಡಬಾರ್ದು ಅಂತ ಇದ್ದಾನಂತೆ. ಆಸ್ತಿ ಸಿಗುತ್ತೆ ಅಂತ ಅವ್ರ ಅಕ್ಕ ಒಬ್ಳು ಇದ್ದಾಳಂತೆ. ಅದಕ್ಕೇನೆ ಅವ್ರ ಅಮ್ಮಯ್ಯ ಸುಮ್ಮನೆ ಲಕ್ಷ್ಮಕ್ಕ ಕರ್ಕೊಂಡೋಗಿ ಅಲ್ಲೇ ಮದುವೆ ಮಾಡ್ಕೊಂಬರ ಅನ್ಕಣಮ್ಮ, ನೀನು ಮುಂದೆ ನಿಂತ್ಕೊಂಡು ಮದುವೆ ಮಾಡು, ಏನು ಸುಮ್ಮನಿರಲ್ಲ ನಮ್ಮ ಮನೆಯಾಳ ಇವನು, ಯಾರನ್ನ ಮಾತಾಡ್ಸಿರ್ ಸುಮ್ಮನಿರಲ್ಲ ಅಂತೇಳಿ ಅವನದೇ ಎಲ್ಲನ. ಅವರಪ್ಪ ಇಲ್ವಲ್ಲ ಹುಡುಗರಪ್ಪಯ್ಯ, ಅದಕ್ಕೇನೆ ಅವನಿನ್ನೂ ಆಸ್ತಿನೇ ಹೆಸ್ರಿ ಮಾಡ್ಸಿಲ್ವಂತೆ. ಅದಕ್ಕಾಗಿನ ಈಗ ಆಸ್ತಿನೇ ಹತ್ತು ಹೋಗಲ್ಲ, ಅಣ್ಣ ತಮ್ಮಳದ್ದು ಒಂದಲ್ಲ ಒಂದಿನ ಬಂದೇ ಬರುತ್ತೆ. ಹೆಂಗೆ ಕಂಪ್ಲೇಂಟ್ ಕೊಟ್ಟು ಏನು ಬ್ಯಾಡಿರೂ ಬಂದೇ ಬರುತ್ತೆ. ಅದಕ್ಕೆ ಬರುತ್ತೆ, ಆಸ್ತಿದೇನಿದಿಲ್ಲ. ಸುಮ್ಮನೆ ಅವನು ಬಂದು ಕಿರಿಕಿರಿ ಮಾಡೋದು ಅದು ಇದು ಮಟ್ಟು ಗಲಾಟೆಗೆ ಅದ್ಲಂಗೆಲ್ಲ ಮಾಡಿದ್ರೆ ಚೆನ್ನಾಗಿರಲ್ಲ. ಅದಕ್ಕೇನೆ ನಾವು ನೀವು ಎಲ್ಲ ಹೋಗಿ ದೇವಸ್ಥಾನ ಮದುವೆ ಮಾಡ್ಕೊಂಬರೋಣ ಅಂತೇಳಿ ಫೋನ್ ಮಾಡಿತ್ತು. ಅದಕ್ಕೆ ಇವತ್ತೇ ಬರ್ತಾರಂತೆ, ಇವಾಗಲೇ ಮಾಡಿಬಿಡೋದು, ಇವತ್ತೇನೆ ಮದುವೆ. ಅಯ್ಯೋ ಅಮ್ಮ, ಅಲ್ಲ, ಇನ್ನು ನೆನ್ನೆ ಸಿನ್ನ ಬಂದಿದ್ದೀವಿ ಮನೆಗೆ. ಹೊಸ ಮನೆಯಾಗಿರ್ಬೇಕಂತ ನನಗೆ ಆಸೆ. ಹಳೆ ಮನೆಯಾಗಿದ್ದು ಇದ್ದು ಬೇಜಾರಾಗೈತೆ. ಅದಕ್ಕೇನೆ ಒಂದು ತಿಂಗಳು ಇರ್ತೀನಿ ಅನ್ಕೊಂಡ್ರೆ ಮದುವೆ ಮಾಡ್ಕೊಳಿಸ್ತಾ ಇದ್ರಪ್ಪ, ಬೇಡಪ್ಪ ಒಂದು ತಿಂಗಳು ಇರಲಿ ಅಂತ.
ಹಂಗೈತೆ ಪರಿಸ್ಥಿತಿ ಅಂದಮೇಲೆ ಈಗ ಋತಮ್ಮರಜ್ಜಿ ಒಳ್ಳೇದು. ನಾನು ನೋಡಿದ್ನಿ, ನಮ್ಮ ಅಕ್ಕನ ಜಾಸ್ಮಕ್ಕನ ಭಾಳ ಒಳ್ಳೇದು. ಆಯಮ್ಮ ಹಿಂಗೆಲ್ಲ ಹೇಳ್ತೈತೆ ಅಂದ್ರೆ ಆಯಮ್ಮ ಹೇಳ್ದಂಗೆ ಕೇಳ್ಬೇಕು. ಆಯಮ್ಮ ಹೇಳ್ದಂಗೆ ಕೇಳಿದ್ರೆ ನಿನ್ನ ಜೀವನ ಚೆನ್ನಾಗಿರುತ್ತೆ ಕಣಮ್ಮ. ಭಾಳ ಒಳ್ಳೇದು ಋತಮ್ಮರಜ್ಜಿ. ನಾನು ನೋಡಿದ್ದೀನಿ, ಅವರೆಲ್ಲ ಭಾಳ ಒಳ್ಳೆಯವರು. ಅದಕ್ಕಾಗಿ ನಾವು ಈಗ ಇರ್ಮಂತೀರ ಮದುವೆ ಆಗಿ ಒಂದು ತಿಂಗ್ಳು ಇಲ್ಲೇ ಇರು. ನಿನ್ನೇನೇನು ಬೇಡ ಅಂಬಲ್ಲ. ಮದುವೆ ಆಗಿ ಒಂದು ತಿಂಗ್ಳು ಇಲ್ಲೇ ಇದ್ದು ತೀರ ಹೋಗ್ಮಂತೆ. ಇವಾಗ ಹೆಂಗೆ ಬರುತ್ತೆ ಹಂಗೆ ಪರಿಸ್ಥಿತಿಗೆ ತಕ್ಕಂಗೆ ಇರ್ಬೇಕು ಕಣಮ್ಮ. ಅದಕ್ಕಾಗಿ ಇರೋಕ್ಕೇನಲ್ಲ, ಹಂಗೈತೆ ಅಂತ ಹೇಳ್ತಾರಲ್ಲ, ಅದಕ್ಕಾಗಿ ತಡಿ ನಾನು ಒಂದು ಪಟ್ಟು ಫೋನ್ ಮಾಡ್ತೀನಿ, ಅದೆಲ್ಲ ಯಮಗೆ ಗೊತ್ತಾಗುತ್ತೆ.
ಅದೇ ಚೇರ್ಮನ್ ಸಣ್ಣಪ್ಪ ಅಂತೇಳಿ ಅವ್ರ ದೊಡ್ಡಪ್ಪ ಇದ್ದಾನೆ. ಒಂದೊಂದಿಟ್ಟು ಇದು ಜೋರು. ಇಬ್ಬರು ಸೊಸೆಯರು, ಇಬ್ಬರು ಹೆಣ್ಮಕ್ಳು, ಇಬ್ಬರು ಗಂಡು ಮಕ್ಕಳು. ಅವ್ರ ಮನೆಯಾಗೆ ಇಬ್ಬರು ಹೆಣ್ಮಕ್ಳದ್ದು ಮದುವೆ ಮಾಡ್ಯಾರೆ. ಇಬ್ಬರು ಸೊಸೆಯರು, ಇಬ್ಬರು ಗಂಡು ಮಕ್ಳು ಎಲ್ಲರೂ ಜೊತೆಗೆ ಇದ್ದಾರೆ. ಯಮ್ಮ ಹೆಂಡ್ತಿನೂ ಸತಿ ಸಾವಿತ್ರಿ ಅಂತೇಳಿ, ಸಾವಿತ್ರಮ್ಮ ಅಂತೇಳಿ ಹೆಂಡ್ತಿ ಹೆಸರು. ಸಣ್ಣಪ್ಪನ ಹೆಂಡ್ತಿ ಹೆಸರು ಸಾವಿತ್ರಮ್ಮ ಅಂತೇಳಿ. ಅವರು ಬಲ್ ಜೋರು. ಇವನಿಗೆ ಅದೇ ಇವನು ಹಿಂಗೈತಾನಲ್ಲ, ಯಾರು ಹೆಣ್ಣು ಕೊಡಲ್ಲ, ಮದುವೆ ಮಾಡ್ತೀವಿ ಅಂತಾರೆ, ಮಾಡಲ್ಲ ಅಂತ ಏನು ಅಂಬಲ್ಲ. ಮದುವೆ ಮಾಡ್ತೀನಿ ಮಾಡ್ತೀನಿ, ಹೆಣ್ಣು ನೋಡ್ತೀನಿ ಹೆಣ್ಣು ನೋಡ್ತೀನಿ ಎಂಬುದ್ರಾಗೆ ಇದ್ದಾನೆ. ತೋಟದ ದುಡ್ಡೆಲ್ಲ ಅವನೇ ತಂಬ್ತಾನೆ. ಒಂದಿಟ್ಟು ಒಂದು 500 ಅಡಿಕೆ ಗಿಡ ಇದ್ದಾವೆ, ಒಂದು 500 600 ಇರಬೇಕು. ಅದನ್ನೆಲ್ಲ ದುಡ್ಡೆಲ್ಲ ಅವನೇ ತಂಬ್ತಾನೆ, ಕೊಡಲ್ಲ ಇವನಿಗೆ ಇವ್ರಿಗೆ. ಅವನಿಗೆ ತಿಳುವಳಿಕೆ ಇಲ್ಲ, ಹಂಗೆ ಹಿಂಗೆ ಅಂತ ಸುಮ್ಮನೆ ಮದುವೆ ಮಾಡ್ತೀನಿ, ನೋಡಿದ್ದೀನಿ, ಅಲ್ಲಿ ನೋಡಿದ್ದೀನಿ, ಇಲ್ಲಿ ನೋಡಿದ್ದೀನಿ ಅಂತೇಳಿ ಬರೀ ಸುಳ್ಳು ಹೇಳ್ತಾನೆ ಅಷ್ಟೇ ದಿನಾನು. ಬೆಳಗ್ಗೆ ಆಗ್ತಿದಂಗೆ ಬರೀ ಸುಳ್ಳೆ ಬರೀ ಸುಳ್ಳೆ. ಬರೀ ಸುಳ್ಳು ಹೇಳ್ತಿರ್ತಾನೆ. ಏ ಅಲ್ಲಿ ನೋಡ್ಕೊಂಬಂದ ಇನ್ನಿ ಅಲ್ಲೇ ಆಗ್ಬಿಡುತ್ತೆ, ಕೊಟ್ಬಿಡ್ತಾರೆ, ಹಂಗೆ ನಾಳೆ ಸೊಟ್ಟು ಮಾಡಿಬಿಡೋದೆ, ಹಂಗೆ ಹಿಂಗೆ ಅಂತ ಸುಮ್ಮನೆ ಬರೀ ಬಿಲ್ಡಪ್ ಕೊಡ್ತಾನೆ ಅವ್ರ ಮುಂದೆ. ಯಾತು ಮದುವೆ ಇಲ್ಲ, ಯಾತು ಮಾಡಲ್ಲ, ಅದಕ್ಕಾಗಿ ಸುಮ್ಮನೆ ಸುಳ್ಳು ಹೇಳ್ತಾನೆ ಅಂತ ಅದಕ್ಕೆ ಹಿಂಗೆ ಮಾಡ್ಬೇಕಂತ ನಿರ್ಧಾರ ಮಾಡೈತೆ ನಮ್ಮ ಅಜ್ಜಿ. ಹಂಗೆ ಮಾಡೋದೇ ಒಳ್ಳೇದು. ಅದಕ್ಕೆ ಮದುವೆ ಆದ್ಮೇಲೆ ಬೇಕಾದ್ರೆ ನಿಮ್ಮ ಅಪ್ಪ ಹೇಳ್ದಂಗೆ ಒಂದು ತಿಂಗಳು ಇರ್ಮಂತೆ. ಸರಿ ಆಯ್ತು ಕಣಮ್ಮ, ಅಪ್ಪ ಹೆಂಗೆ ಹೇಳುತ್ತಂಗೆ. ಅಪ್ಪನ ಮಾತು ಮೀರಲ್ಲ ಪಾಟು. ಅಪ್ಪ ಹೆಂಗೆ ಹೇಳುತ್ತಂಗೆ. ಇವತ್ತೇ ಮದುವೆ ಅಂದ್ರೆ ಇವತ್ತೇ ಆಗಲಿ, ಇನ್ನೂ ಒಂದು ತಿಂಗಳು ಬಿಟ್ಟಂದ್ರೆ ಇನ್ನೊಂದು ತಿಂಗಳು ಬಿಟ್ಟಾಗಲಿ, ಒಟ್ಟಿನಲ್ಲಿ ನೀನು ಅಪ್ಪ ಹೆಂಗೆ ಹೇಳ್ತೀರ ಹಂಗೆ ಕೇಳ್ತೀನಿ. ಮಾಡಪ್ಪದಲ್ಲೇ. ಅಲಸ್ ಮಕ್ಕಳಿಗೆ ಫೋನ್ ಮಾಡೋದಿಲ್ಲ ಕೇಳು.
ಯಾಕೆ ಅದೃಷ್ಟ, ಏನಾಯಿತು?
ಏ ಸಡನ್ ಮದುವೆ ಮಾಡಬೇಕು ಇವಾಗ ದೀಪಗೆ. ಅದೇನೋ ಅಲ್ಲಿ ಅವ್ರ ದೊಡ್ಡಪ್ಪ ಇಂದು ಒಟುನು ಪ್ರಾಬ್ಲಮ್ ಅಂತೆ, ಸಂತಪರ ದೊಡ್ಡಪ್ಪ ಇರ್ದು. ಅದಕ್ಕೆ ತಡಿ ಫೋನ್ ಮಾಡ್ತೈತೆ ಲಸ್ಮಜ್ಜಿ, ಅದೆಲ್ಲ ಏನು ಹೇಳ್ತತ್ ನೋಡೋಣ.
ಹಲೋ ಹಲೋ, ನಾನು ಕಣ ಯಾಕ ಬಸಪ್ಪ.
ಹಾಂ, ಏನು ಬಸಣ್ಣ, ಚೆನ್ನಾಗಿದ್ದೀಯಾ?
ಹ್ಞೂ, ಚೆನ್ನಾಗಿದ್ದೀನಿ. ಏನ ತಡಮ್ಗೇನೋ ಫೋನ್ ಮಾಡಿ ಅದೇ ಇವತ್ತೇ ಮದುವೆ ಮಾಡೋದು ಅಂತೇಳಿ ಏನೋ ಹೇಳ್ದಂತೆ.
ಇಲ್ಲಿ ಇವನು ಇವ್ರ ದೊಡ್ಡಪ್ಪಯ್ಯ ಅವ್ನು ಮದುವೆ ಮಾಡೋಕ್ಕೆ ಬಿಡಲ್ಲ. ಅದು ಇದು ಇದು ಮಾಡ್ತಾನೆ, ಅದಕ್ಕೆ ಸುಮ್ಮನೆ ತೊಂದರೆ ಮಾಡ್ತಾನೆ, ಗಲಾಟೆ ಮಾಡೋದು. ಒಟ್ಟು ಇಲ್ಲದ್ದು ಒಂಥರ ರೋಪ ಅಂದು. ಅದಕ್ಕೇನೆ ಒಟ್ಟು ಶುಭ ಸಮಾರಂಭಗಳಿಗೆ ಒಟ್ಟು ಗಲಾಟೆ ಗದ್ದಲ ಇಂಥವೆಲ್ಲ ಅಂದರೆ ಚೆನ್ನಾಗಿರಲ್ಲ.
ಅದಕ್ಕೇ ನಾನು ಕೆಂಚಜಿತ ಮಾತಾಡಿ ಸುಮ್ಮನೆ ಕರ್ಕೊಂಡು ಮದುವೆ ಮಾಡ್ಕೊಂಬಂದ್ಬಿಡೋಣ, ಅವ್ರವ್ರಿಗೆ ಕರ್ಕೊಂಡೋಗಿ ಅದನ್ನ ಇವ್ರು ಇಲ್ಲಿಗಂತೂ ಬೇಡ, ಇಲ್ಲಿಗೆ ಬಂದ್ರೂ ಇಲ್ಲಿ ಯಾರನ್ನ ಪಿಟಿಂಗ್ ಇಕ್ಬಿಡ್ತಾರೆ, ಆ ರೀತಿಗೆ ಬೇರೆ ಗೊತ್ತಾಗ್ಬಿಟ್ಟೈತೆ. ಹ್ಞೂ ಅವಳು ಬಂದು ನೆನ್ನೆ ಸಹ ಅವಳು ಮದುವೆ ಮಾಡ್ಬೇಡ ಹಂಗೆ ಹಿಂಗೆ ಅಂತ ಹೇಳಿ ಹೇಳ್ತಿದ್ಲು ಸಂತಪ್ಪಗೆ. ಅದಕ್ಕೋಸ್ಕರ ಇವಾಗ ಇಲ್ಲೆಲ್ಲನ ಬರೀ ಇಂಥದ್ದು ನಡೀತೈತೆ. ಇಂಥದ್ದು ಇರಬೇಕಾದ್ರೆ ನಾವು ಫಸ್ಟ್ ಮದುವೆ ಮಾಡಿಬಿಟ್ರೆ ಮದುವೆ ಒಂದು ಆಗ್ಬಿಟ್ರೆ ಆಮೇಲೆ ಯಾರು ಏನು ಮಾಡೋಕ್ಕಾಗಲ್ಲ. ಅದಕ್ಕೇ ನಮ್ಮೂರಾಗ ನಾವೊಂದು 5 ಜನ ಬೋತೀವಿ, ನಿಮ್ಮ ಮನೆಯಾಗೆಲ್ಲ ನೀವು ನಿನ್ನ ಮಕ್ಕಳು ಎಲ್ಲರೂ ಬೋರ್ರಿ. ಎಲ್ಲರೂ ಮುಂದೆ ನಿಂತ್ಕೊಂಡು ಮದುವೆ ಮಾಡೋಣ. ಎಲ್ಲರೂ ಮುಂದೆ ನಿಂತ್ಕೊಂಡು ಮದುವೆ ಮಾಡಿ ನೀವು ಒಂದು 5 ಜನ ಕರ್ಕೊಂಬರ್ರಿ, ನಿಮ್ಮೂರಿನ ದೇವಸ್ಥಾನಕ್ಕಾಗೇನೆ ಮದುವೆ ಮಾಡೋಕ್ಕಾಗುತ್ತೆ. ಯಾವ್ದು ಮನೆಗಳ ಸೀರೆ ಅವನಿಗೆ ನೀನು ರೆಡಿ ಪಂಚ ಅವನು ನಾವು ಇಲ್ಲ ಇದ್ದಾವೆ, ಅವನೇ ಬೇಕಾದ್ರೆ ತಗೊಂಬರ್ತೀವಿ. ಬಟ್ಟೆದೇನು ಎಂಥ ಇಕ್ಕೊಂಡ್ರು ನಡೀತೈತಿ. ತೀರಾ ಆಮೇಲೆ ಕೊಡ್ಸೋಕ್ಕಾಗುತ್ತೆ. ಇವಾಗ ಸದ್ಯಕ್ಕೆ ಇವಾಗ ಹೆಂಗೆ ಪರಿಸ್ಥಿತಿ ಹಂಗೈತೆ ಹಂಗೆ ನಡ್ಕೊಬೇಕು. ಅದಕ್ಕಾಗಿನ ನಾನು ಹಿಂಗಂತೇಳಿ ಫೋನ್ ಮಾಡಿದ್ದೆ. ಬತ್ತೀವಿ ಇವತ್ತು. ಇನ್ನು ಸ್ವಲ್ಪ ಹೊತ್ತು ಬತ್ತೀವಿ. ಎಲ್ಲ ನೀವು ರೆಡಿ ಮಾಡ್ಕೊಂಡು ಜಲ್ದಿ ಹೋಗಿ ತಲೆ ಕಟ್ಟಿಸ್ಕೊಂಡು ಕರ್ಕೊಂಬಂದ್ಬಿಡೋಣ ಅಂತ.
ಹ್ಞೂ ಸರಿ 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 ಆಯಿತು. ಹುಡುಗಾರ ದೊಡ್ಡಪ್ಪಯ್ಯ, ಸ್ವಂತ ದೊಡ್ಡಪ್ಪಯ್ಯನಾ?
ಹ್ಞೂ ಸ್ವಂತ ದೊಡ್ಡಪ್ಪ ಅವನು. ಅವರಪ್ಪಯ್ಯ ಸತ್ತೋತು, ಅವರಪ್ಪಯ್ಯನೇ ಸಣ್ಣದು. ಅವನು ನಮ್ಮಂತರ್ತಾಗೆಲ್ಲ ಯಾರು ತಗೋ ಮಾತಾಡಂಗಿಲ್ಲ. ಕೆಂಚಕಾಯಿ ನಾವೇ ಬರೀ ಅದಾಗ ಬೈನಾಗ ಮದುವೆ ಮಾಡ್ತೀನಿ ನಾನು. ನೀನೇನು ತಲೆ ಕೆಡಿಸಬೇಡ. ಹಂಗೆ ಹಿಂಗೆ ಅಂತ ಹೇಳ್ತಿರ್ತಾನೆ, ಬರೀ ಬಿಲ್ಡಪ್ ಕೊಡ್ತಾನೆ ಅಷ್ಟೇ, ಮಾಡಲ್ಲ ಏನಿಲ್ಲ, ಸುಮ್ಮನೆ ಮಾಡ್ತೀನಿ ಅಂತ. ಅವ್ನಿಗೆ ಹಿಂಗೆಲ್ಲನ ಮಾಡ್ತಾ ಇದ್ದೀರ ಅದು ವಿಷಯ ಗೊತ್ತಿಲ್ಲ, ಗೊತ್ತಾದ್ರೆ ಹಂಗೆ ಹಿಂಗೆ ಅಂತ ಹಾರಾಡ್ಬಿಡ್ತಾನೆ ಅವನು. ಅದಕ್ಕಾಗಿನೇ ಕರೆ ಕೈಗಳ ಲಕ್ಷ್ಮಕ್ಕ ಹಿಂಗೈತಿ, ಇವನು ಬರೇನೆ ಹಿಂಗೆ ಇದು ಮಾಡ್ತಾನೆ. ಅದಕ್ಕೆ ಅತ್ತ ನಾವು ಸುಮ್ಮನೆ ನನಗೆ ಇವನು ಮಾತಾಡೋಕ್ಕೆ ಭಯ ಆಗ್ತೈತೆ ಅಂತ ಹೆದ್ರಿಕೆ ಹೋಗುತ್ತೆ. ವದ್ಯ ಒಂದು ಇಟ್ಕೊಂತಜ್ಜಿ ಅವನಿಗೆ ಹೆದ್ರಿಕೆ ಆಗುತ್ತೆ. ನಾನು ಸಣ್ಣಪ್ಪ ಅಂತೇಳಿ, ಚೇರ್ಮನ್ ಸಣ್ಣಪ್ಪ ಅಂತೇಳಿ ಅವನ ಹೆಸರು. ಅದಕ್ಕೇನೆ ಸುಮ್ಮನೆ ಮದುವೆ ಮಾಡಬೇಡಣ ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡಿದ್ದೀವಿ. ನೀನೇನು ತಲೆ ಕೆಡಿಸ್ಕೊಬೇಡ ಬಸಣ್ಣ, ನಾನು ಮುಂದೆ ನಿಂತ್ಕೊಂಡು ಮಾಡ್ತೀನಿ. ಒಟ್ಟಿನಲ್ಲಿ ದೀಪ ಚೆನ್ನಾಗಿರ್ತಾಳೆ, ಆಸ್ತಿ ಐತೆ. ಅದು ಇವಾಗ ಜಂಟಿ ಇದ್ರೂ ಇವ್ರ ಅಪ್ಪ ಇಂದು ಅವನದು ಎಲ್ಲ ಜಂಟಿ ಐತಿ. ಇವಾಗ ಅವನಿಗೂ ಇಬ್ಬರು ಮಕ್ಕಳು, ಇಬ್ಬರು ಗಂಡು ಮಕ್ಕಳು, ಇಬ್ಬರು ಮಕ್ಕಳದಾಲೆ ಮದುವೆ ಮಾಡ್ಯಾನೆ. ಇಬ್ಬರು ಹೆಣ್ಮಕ್ಳು ಅವ್ರನ್ನ ಮದುವೆ ಮಾಡ್ಯಾನ ಅಲೇನೆ. ಇವ್ರಿಗೆ ಇನ್ನೇನು ಒಂದೇ ಹೆಣ್ಣು ಹುಡುಗಿ, ಇವನು ಒಬ್ಬನೇನೆ. ಅದಕ್ಕೇನೆ ಅವನಿನ್ನ ಬರೀ ಮದುವೆ ಮಾಡ್ತೀನಿ ಮದುವೆ ಮಾಡ್ತೀನಿ ಅಂತ ಹಿಂಗೆ ಹೇಳ್ತಾ ಇದ್ದಾನೆ. ಆಸ್ತಿ ಎಲ್ಲ ನಮಗೆ ಆಗುತ್ತೆ ಅಂತೇಳಿ ಕಾತ್ಕೊಂಡ ಇದ್ದಾನೆ ಮದುವೆ ಮಾಡ್ದಂಗೆ. ಬರೀ ಮಾಡ್ತೀನಿ ಅಂತ ಮಾಡಲ್ಲ ಅಂತ ನಂಬಲ್ಲ, ಮಾಡ್ತೀನಿ ಅಂತಾನೆ. ಒಟ್ಟಿನಲ್ಲಿ ನಾ ಸಿಗಲ್ಲ, ಅವ್ರು ಯಾಕೆ ಒಪ್ಕೊಂಬ್ಲಿಲ್ಲ ಹಂಗೆ ಹಿಂಗೆ ಅಂತ ಸುಮ್ಮನೆ ಹಿಂಗೆ ಹೇಳ್ತಾನೆ. ಹಿಂಗೆ ಯಾವಾಗ ನೀನು ಅಲ್ಲೂ ಇಲ್ಲ ಕೆಂಚಮ್ಮನ ಕರ್ಕೊಂಡು ಹೋಗ್ತಾನೆ, ಹಿಂಗೆ ನೋಡ್ಕೊಂಬರಕ್ಕೆ ಹಂಗೆ ಹಿಂಗೆ ಅಂತ ಯಾತತ ಹೇಳಿರೋ ಅಂತ ಹೇಳ್ತಾರೆ. ಸುಮ್ಮನೆ ಹಿಂಗೆ ಇದು ಮಾಡ್ತಾ ಇದ್ದಾನೆ. ನನ್ನ ಮನಸ್ನಾಗಿರೋದೇ ಅದು, ಅವ್ನ ಮದುವೆ ಮಾಡ್ದಂಗೆ ನಾನು ನನ್ನ ಮಕ್ಳಿಗೆ ಆಸ್ತಿ ಆಗುತ್ತೆ ಅಂತಲೇ ಅವ್ನ ಚೇರ್ಮನ್ ಸಣ್ಣಪ್ಪ ಪ್ಲಾನ್ ಮಾಡಿರೋದು. ಅದಕ್ಕಾಗಿ ಇವಾಗ ಎಲ್ಲ ಹೋಗಿ ಮಾಡ್ಕೊಂಬಂದ್ಬಿಡೋಣ ಅಂತ ನಾನು. ನಾವೆಲ್ಲ ಹೋಗೋಣ, ಹೋಗಿ ಮಾಡ್ಕೊಂಬಂದ್ಬಿಡೋಣ.
ಸರಿ ಆಯ್ತು ಹೇಳು. ಹ್ಞೂ ನಾವೇ ಎಲ್ಲ ರೆಡಿಯಾಗಿ ಬರ್ತೀವಿ ಕಣಮ್ಮ, ನೀವು ಬರ್ರಿ. ಬಂದರೇನೆ ಮುಹೂರ್ತ ಮಾಡಿ ನಮ್ಮೂರಾಗೆ ಪೂಜಾರಪ್ಪರಿಗೆ ಹೇಳ್ತೀನಿ, ಬರ್ತಾರೆ, ಮುಹೂರ್ತ ಮಾಡಿಬಿಡೋಕ್ಕಾಗುತ್ತೆ. ಹ್ಞೂ ಸರಿ ಆಯ್ತು ಹೇಳಮ್ಮ. ಹ್ಞೂ ಹಿಂಗಿದ್ರಿ ಯಾಕೆ.
ಸರಿ ಸರಿ ಆಯಿತು. ನಾವಿನ್ನೇನು ಬರ್ತೀವಿ, ಹೊರಡ್ತಾ ಇದ್ದೀವಿ.
ಹೊರಟ್ಕೊಂಬತ್ತೀನಿ ನಾನೊಂದು ಐದು ಜನ ಕರ್ಕೊಂಡು, ಬೇಗ ಆಗ್ಬಿಡ್ಲಿ.
ಬಂದಾಗ ಫೋನ್ ಮಾಡಮ್ಮ. ಹಾಂ, ಅಲ್ಲಿ ಹೊಲ್ಟಾಗ ಫೋನ್ ಮಾಡಿಬಿಡು. ನೀವೆಲ್ಲ ಬರಬೇಕಾದ್ರೆ ಇಲ್ಲಿಗೆ ಬಂದಾಗ ಒಂದು ಪಟ್ಟು ಫೋನ್ ಮಾಡಿ, ನೀವು ಬಂದ ನಾವು ಬರ್ತೀವಿ.
ಹಾಂ, ಸರಿ ಆಯ್ತಲ್ಲ ಅಣ್ಣ, ಸರಿ ಆಯ್ತು ಹೇಳು. ಇವಾಗ ಎಲ್ಲರೂ ರೆಡಿ ಆಗಿ ಹೋಗೋದು ಎಲ್ಲನಪ್ಪ?
ಹ್ಞೂ, ಬರ್ತಾರಂತೆ. ಅದಕ್ಕಾಗಿ ರಪ್ಪನ್ ಮಾಡಿಬಿಡೋಣ ಅಂತ ಹೇಳ್ತೈತೆ. ಹಾಂ ದೀಪಮ್ಮ, ನೀರು ಗೀರು ಒಯ್ಕೊಂಡು ಎಲ್ಲ ರಪ್ಪನ್ ರೆಡಿ ಆಗ್ರಿ. ಹಾಂ ಉಣಪ್ಪ, ಹೊಲ್ತಕ್ಕೆ ಪಲ್ತಕ್ಕೆ ಎಲ್ಲೂ ಹೋಗ್ಬೇಡ. ಇವತ್ತು ದೀಪಮ್ಮನ ಮದುವೆ. ಹಾಂ, ಇವತ್ತೇ ಸಡನ್ನಾಗಿ ಫಿಕ್ಸ್ ಆಗೈತೆ. ಅದಕ್ಕೇ ಎಲ್ಲನ ಇವತ್ತೇ ಮಾಡ್ತಿರೋದ್ರಿಂದ ಎಲ್ಲೂ ಹೋಗ್ಬೇಡ್ರಿ, ಎಲ್ಲ ರೆಡಿ ಆಗಿರಿ. ರಪ್ಪನ ಅವ್ರು ಬಂದು ಎಡ್ಕೆ ಫೋನ್ ಮಾಡ್ತಾರಂತೆ, ನಾವು ಹೋಗೋದು. ರಪ್ಪನ್ ರೆಡಿ ಆಗಿರ್ಬೇಕು, ಅವ್ರು ಬಂದು ಎಡ್ಕೆ ಹೋಗಂಗೆ. ಹಾಂ, ರಪ್ಪನ್ ರೆಡಿ ಆಗ್ರಿ.
ನಾವಿನ್ನ ಮೊನ್ನೆ ಇನ್ನೂ ಬಂದ್ವಿ, ರಾತ್ರಿ ಎಲ್ಲನ ಒಬ್ಬಟ್ಟು ಮಾಡಿದ್ವಿ. ಇನ್ನೂ ಒಂದಿನ ಇಲ್ಲ, ನಾನು ಇನ್ನೊಂದು ತಿಂಗಳು ಇರಬೇಕು ಹೊಸ ಮನೆಗೆ, ಎಷ್ಟು ಚೆನ್ನಾಗೈತೆ ಮನೆ, ಇರಬೇಕು ಅಂತ ಅನಿಸುತ್ತೆ ಅಂತ ನಾನೀಗ ಅನ್ನಿಸ್ತಾ ಐತೆ. ಆದರೆ ಏನು ಮಾಡಲಿ, ಇವಾಗ ಪರಿಸ್ಥಿತಿ ಹೆಂಗೈತೆ. ಅಪ್ಪ ಐತಿರ ಮದುವೆ ಆದಮೇಲೆ ಒಂದು ತಿಂಗಳು ಇರ್ಮಂತೆ ಹೋಗಮ್ಮ ಅಂತ ಹೇಳ್ತೈತೆ. ಹಿಂಗೆಲ್ಲ ಹೇಳಿದ್ಮೇಲೂ ನಾನು ಇಲ್ಲೇ ಇರ್ತೀನಿ ಅಂತ ಹೇಳೋಕ್ಕಾಗಲ್ಲ. ಹೆಂಗೆ ಪರಿಸ್ಥಿತಿ ಬರುತ್ತೆ ಹಂಗೆ ನಡ್ಕೊಂತ ಹೋಗ್ಬೇಕು. ಅದಕ್ಕಾಗಿ ಇವತ್ತು ಸಡನ್ನಾಗಿ ನನ್ನ ಮದುವೆ ಇವತ್ತೇ ಅಂತೇಳಿ ಫಿಕ್ಸ್ ಮಾಡಿಬಿಟ್ಟವ್ರೆ. ಇವತ್ತೇ ಮದುವೆ ನಂದು. ಏನು ಮಾಡೋದಪ್ಪ, ನನಗೆ ನೆಮ್ಮದಿಗಿರೋಣ ಅಂತ ಅನ್ನಿಸ್ತೈತಿ. ಹೊಸ ಮನೆ ಬಂದಾಗಿಂದ ರಾತ್ರಿ ಎಲ್ಲ ಒಬ್ಬಟ್ಟು ಮಾಡಿವಿ, ಊಟ ಮಾಡಿವಿ, ಎಲ್ಲರೂ ಸಂತೋಷವಾಗಿ ಒಗ್ಗಟ್ಟಾಗಿದ್ವಿ. ಒಂಥರ ಖುಷಿ ಹೆಂಗಿದ್ರೆ. ನೋಡ್ತಾ ಇರ್ರಿ, ನೆನನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.